ಹೆಸರು ಸಹನಾ ಬಸವರಾಜ್ ಬಾವಿಮನಿ. ನಾನು ಇವತ್ತು ದಹನ ಕ್ರಿಯೆಗೆ ಆಮ್ಲಜನಕ ಅವಶ್ಯಕತೆ ಎಂಬುದನ್ನು ತೋರಿಸುತ್ತಿದ್ದೇನೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು ಎರಡು ದೀಪಗಳು, ಒಂದು ಬೀ ಒಂದು ಗಾಜಿನ ಲೋಟ ಮತ್ತು ಒಂದು ಬೆಂಕಿಪೊಟ್ಟಣ. ಈಗ ಎರಡು ದೀಪಗಳನ್ನು ತೆಗೆದುಕೊಂಡು ಹಚ್ ಹಚ್ಚಬೇಕು. ಹಚ್ಚಿದ ನಂತರ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡು ಒಂದು ದೀಪದ ಮೇಲೆ ಮುಚ್ಚಬೇಕು. ಮುಚ್ಚಿದ ನಂತರ ಈಗ ಏನಾಗುತ್ತದೆ ಎಂಬುದನ್ನು ನಾವು ಗಮನಿಸೋಣ. ಗಮನಿಸಿದ ನಂತರ ಈಗ ಗಾಜಿನ ಲೋಟದೊಳಗಿರುವ ದೀಪವು ಆರಿ ಹೋಗಿದೆ. ಈಗ ಗಾಜಿನ ಅಥವಾ ದಹನ ಕ್ರಿಯೆ ನಡೆದಿದೆ. ಈಗ ಲ ಗಾಜಿನ ಲೋಟವನ್ನು ತೆಗೆದ ತೆಗೆದ ನಂತರ ದೀಪವು ಆರಿ ಹೋಗಿದೆ. ಇದರಿಂದ ನಾವು ತಿಳಿ ಈ ಪ್ರಯೋಗದಿಂದ ನಾವು ತಿಳಿಯಬೇಕಾದ ಅಂಶಗಳೆಂದರೆ ಈ ತಿಳಿಯಬೇಕಾದ ತಿಳಿಯ ಆಮ್ಲಜನಕ ಅವಶ್ಯಕ. ದಹ ಆಮ್ಲಜನಕವಿಲ್ಲದೆ ಯಾವ ವಸ್ತುವು ದಹನ ಕ್ರಿಯೆ ಆಗುವುದಿಲ್ಲ
ಎಂಬುದನ್ನು ಈ ಪ್ರಯೋಗ.
ಎಂಬುದನ್ನು ಈ ಪ್ರಯೋಗದಿಂದ ತಿಳಿದುಕೊಳ್ಳುತ್ತೇವೆ.